ಸೂಪರ್, ಗ್ರೀನ್ ಲೈಫೇ ಕರೆಕ್ಟ್.
ಹಾಂ, ಗಂಗಾಲಕ್ಷ್ಮಿ ಅಂತ.
ನಿಮ್ಮ ಹೆಸರು ಹೇಳಿ. ಗಂಗಾಲಕ್ಷ್ಮಿ ಅಮ್ಮ. ಎಲ್ಲಿಂದ ಬರ್ತಿರೋದು ಗಂಗಾಲಕ್ಷ್ಮಿ?
ನಾವಿಲ್ಲೇ ಹಾಲಹಳ್ಳಿಯಿಂದ, ಮಂಡ್ಯದಿಂದ.
ಹಾಲಹಳ್ಳಿ, ಮಂಡ್ಯದಿಂದ. ಯಾರು ಹೇಳಿದ್ರು ಗ್ರೀನ್ ಲೈಫ್ ಇಲ್ಲಿದೆ ಅಂತ?
ನಾವು ನಮ್ಮ ಅತ್ತೆ ಮನೆ ಉಪ್ರಕ್ನಹಳ್ಳಿಲಿರೋದು. ಉಪ್ರಕ್ನಹಳ್ಳಿಯಿಂದ ಸುಮಾರು ಜನ ಬರ್ತಾ ಇದ್ರು.
ಹ್ಮ್.
ಅವ್ರು ಹೇಳಿದ್ರು ಚೆನ್ನಾಗಿದೆ ಹೋಗಿ ತಗೊಳ್ಳಿ, ಹತ್ರನೇ ಇದೆಯಲ್ಲ, ಆನ್ the way. ನಮ್ಮ ಯಜಮಾನ್ರನ್ನ ಹೆಂಗಿದ್ರು ಡ್ರಾಪ್ ಮಾಡಕ್ ಹೋಗ್ತೀನಿ ನಾನು, ಹಂಗೆ ಬಂದು ತಗೊಂಡು ಹೋಗ್ತೀನಿ.
ಹ್ಮ್. ಹೌದಾ?
ಹೀಗೆ.
ನಿಮ್ಗೆ ಇಲ್ಲಿ ಗ್ರೀನ್ ಲೈಫ್ ಬರೋಕ್ಕಿಂತ ಮುಂಚೆ ಏನ್ ಸಮಸ್ಯೆ ಇತ್ತು?
ಏನು ಸಮಸ್ಯೆ ಇರಲಿಲ್ಲ. ನಾನು ಸಣ್ಣ ಆಗಬೇಕು ಅಂತ ಹೋಪ್ ಇಟ್ಕೊಂಡು ಬ ವೆಯ್ಟ್ ಲಾಸ್ಗೋಸ್ಕರ ಬರ್ತಾ ಇರೋದು ಅಷ್ಟೇ, ಬೇರೆ ಎಂತ.
Weight loss. ಹೌದು. ಆರಾಮಾಗಿ ಊಟ ನಿದ್ರೆ ಎಲ್ಲ ಚೆನ್ನಾಗಿ ಬರ್ತಿತ್ತು.
ಹಾಂ, ಎಲ್ಲ ಚೆನ್ನಾಗಿ ಬರುತ್ತೆ. ಹ್ಞೂ, ವೆಯ್ಟ್ ಲಾಸ್ಗೋಸ್ಕರ ಬಂದಿದ್ದು.
ಬರೀ ವೆಯ್ಟ್ ಲಾಸ್ಗೋಸ್ಕರನೇ ಬಂದಿದ್ದೀರಾ. ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಬಂದು?
ಆಗಲೇ ಒಂದೂವರೆ ತಿಂಗಳಾಯಿತು.
ಒಂದೂವರೆ ತಿಂಗಳಾಯ್ತು.
ಹ್ಞೂ.
ನೀವು ಬಂದಾಗ ಬಾಡಿ ಸ್ಕ್ಯಾನ್ ಮಾಡಿಸಿದ್ರಾ ಇಲ್ಲಿ?
ಹಾಂ, ಬಾಡಿ ಸ್ಕ್ಯಾನ್ ಮಾಡಿಸಿದ್ದೆ.
ಹಾಂ. ಅದ್ರಲ್ಲಿ ಗೊತ್ತಾಗಿತ್ತಾ ಕೊಲೆಸ್ಟ್ರಾಲ್ದೆಲ್ಲ ಹೆಂಗ್ ಹೋಗ್ತೈತೆ?
ಹಾಂ, ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇತ್ತು.
ಹ್ಮ್.
ಮತ್ತೆ ಇನ್ನೊಂದು ಸತಿ ಮಾಡಿಸಿದಾಗ ನೋಡಬೇಕು.
ಮಾಡಿ ನೆಕ್ಸ್ಟ್ ಮಾಡಿಸಿದಾಗ ನೋಡಬೇಕು.
ನೆಕ್ಸ್ಟ್ ಮಾಡಿಸಿದಾಗ.
ಅವಾಗ ಎಷ್ಟಿದ್ದೀರಾ ಫಸ್ಟ್ ಬಾಡಿ ಸ್ಕ್ಯಾನಲ್ಲಿ ನಿಮ್ಮ ವೆಯ್ಟು?
ಫಸ್ಟು ಬಾಡಿ ಸ್ಕ್ಯಾನಲ್ಲಿ ವೆಯ್ಟು ಸೆವೆಂಟಿ ಇತ್ತು.
ಸೆವೆಂಟಿ ಇತ್ತು.
ಹಾಂ.
ನೆಕ್ಸ್ಟ್ ಇನ್ನೇನು ಒಂದನೇ ತಾರೀಕು ಬರ್ತಿದೆ, ಇವಾಗ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ರಿಸಲ್ಟು.
ಹಾಂ, ಗೊತ್ತಾಗುತ್ತೆ. ಇವಾಗ ಸಿಕ್ಸ್ಟಿ ಏಯ್ಟ್ ಪಾಯಿಂಟ್ ಫೈವ್ ಇದ್ದೀನಿ.
ಹಾಂ.
ಇನ್ನೊಂದು ಸತಿ, ಹಾಂ, ಒಂದು ವಾರದಲ್ಲಿ ಮಾಡಿಸಿದ್ರು.
ಹೌದಾ? ಒಂದು ವಾರದಲ್ಲಿ.
ಒಂದು ವಾರದಲ್ಲಿ ಸಿಕ್ಸ್ಟಿ ಏಯ್ಟ್ ಪಾಯಿಂಟ್ ಫೈವ್ ಆಗಿತ್ತು.
ಹ್ಮ್.
ಹ್ಞೂ.
ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ದಿವಸಕ್ಕೆ ಇವರು ಎರಡು ಕೆ ಜಿ ಸಣ್ಣ ಆಗಿದ್ದಾರೆ. ಎಪ್ಪತ್ತು ಕೆ ಜಿ ಇದ್ರು, ಇವಾಗ ಸಿಕ್ಸ್ಟಿ ಏಯ್ಟ್ ಅಂದ್ರೆ ಎರಡು ಕೆ ಜಿ ಸಣ್ಣ ಆಗಿದ್ದಾರೆ. ಬರ್ಲಿ ಅಮ್ಮನ್ಗೊಂದು ಜೋರಾಗಿ ಚಪ್ಪಾಳೆ. ಇಪ್ಪತ್ತು ದಿವಸಕ್ಕೇನೆ ಆರೋಗ್ಯಕರವಾಗಿ ಎರಡು ಕೆ ಜಿ ಸಣ್ಣ ಆಗಿದ್ದಾರೆ ಅಲ್ವಾ ಅಮ್ಮ? ಇವಾಗ ಈ ನಿಮ್ಮ ವಯಸ್ಸೆಷ್ಟು?
ನನ್ನ ವಯಸ್ಸು ತರ್ಟಿ ಫೈವ್.
ತರ್ಟಿ ಫೈವ್ಗೆ ಸೆವೆಂಟಿ ಜಾಸ್ತಿನೇ ಇತ್ತು, ಅದಕ್ಕೆ ವೆಯ್ಟ್ ಲಾಸ್ ಮಾಡಬೇಕು ಅಂತ.
ಹ್ಞೂ. ಹಾಂ, ಹೌದು, ಅದಕ್ಕೆ ಸಿಕ್ಸ್ಟಿ ಫೈ ಆದರೂ ಇದ್ದರೆ ಓಕೆ.
ಹ್ಮ್.
ಸಿಕ್ಸ್ಟಿಗಿಂತ ಜಾಸ್ತಿ ಇದೆ, ಸಿಕ್ಸ್ಟಿ ಫೈಗಿಂತ ಜಾಸ್ತಿ ಇದ್ದೀನಲ್ಲ, ಅದಕ್ಕೆ ರೆಗ್ಯುಲರಾಗಿ ಬರ್ತಾ ಇದ್ದೀನಿ ಅಷ್ಟೇ.
ಬರಬೇಕು.
ಹಾಂ,
ಇವಾಗ ನಿಮಗೆ ಇದು ಮ್ಯಾಟ್ ಆಗಲಿ ರಿಫ್ಲೆಕ್ಸಾಲಜಿ ಇದೆಲ್ಲ ಯಾವುದು ಬೆಟರ್ ಅನ್ಸುತ್ತೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ಹಾಂ, ಸ್ಟೀಮು ಎಲ್ಲ ಎಲ್ಲ ತಗೊಂಡಿದ್ದೀನಿ, ಎಲ್ಲ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿದೆ.
ಸ್ಟೀಮು ಟೆಂಟು ಎಲ್ಲ ತಗೊಂಡಿದ್ದೀರಾ? ಇಲ್ಲ. ಅದ್ರಲ್ಲಿ ಒಂದು ಬೆಟರ್ ಅಂತ?
ಈಗ ಸ್ಪೆಷಲ್ ಅಂತ ಕೊಡ್ತಾ ಇದ್ದೀರಲ್ಲ, ಅದು ಮಾತ್ರ ತುಂಬ ಚೆನ್ನಾಗಿದೆ.
ಹ್ಮ್.
ಮ್ಯಾಟು ತುಂಬ ಹೀಟು ಆಗುತ್ತೆ.
ಅಂದ್ರೆ ಈಗ ನಾರ್ಮಲ್ ಥೆರಪಿಗೂ ಸ್ಪೆಷಲ್ ಥೆರಪಿಗೂ ಏನ್ ವ್ಯತ್ಯಾಸ ಅನ್ಸ್ತು ನಿಮ್ಗೆ?
ಹಾಂ, ಅಂದರೆ ಒನ್ ಅವರ್ ಮ್ಯಾಟ್ ಕೊಡ್ತೀರಾ, ಕರೆಕ್ಟಾಗಿ ಒನ್ ಅವರ್ ಮ್ಯಾಟ್ ಕೊಡ್ತೀರಾ. ಅದರಲ್ಲಿ ಇಪ್ಪತ್ತು ನಿಮಿಷ ಮಲ್ಕೊಳ್ಳೋದೇ ಗೊತ್ತಾಗಲ್ಲ, ಎದೊಳೋದು ಗೊತ್ತಾಗಲ್ಲ.
ಹಾ.
ರೆಗ್ಯುಲರಾಗಿ ಬಂದು ನೀವು ಇಪ್ಪತ್ತನೇ ದಿನಕ್ಕೆ ಸ್ಪೆಷಲ್ ತಗೊಳ್ಳಿ ಅಂತಲೇ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒನ್ ಅವರ್ ಕೊಡ್ತಾರಲ್ಲ, ನಾವೇ ಎದ್ದು ಬಿಡೋಣ ಅನಿಸುತ್ತೆ, ಅಷ್ಟೊಂದು ಹೀಟ್ ಬರುತ್ತೆ. ಮತ್ತೆ ತುಂಬ ಚೆನ್ನಾಗಿದೆ, ರಿಲೀಫ್ ಆಗುತ್ತೆ.
ರಿಲೀಫ್ ರಿಲೀಫ್ ಆಗುತ್ತೆ.
ರಿಲೀಫ್ ಆಗುತ್ತೆ. ಒನ್ ಅವರ್ ಇನ್ನೂ ಆಗ್ಲಿಲ್ವಲ್ಲ ಆಗ್ಲಿಲ್ವಲ್ಲ ಅಂತ ಕಾಯ್ತಾ ಇರ್ತೀನಿ ನಾನು.
ಹ್ಮ್.
ಮಕ್ಳನ್ನ ಬೇರೆ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ ಇವತ್ತು.
ಹ. ಹ್ಮ್.
ಇವತ್ತು ತಗೊಳಕ್ ಆಗ್ತಾ ಇಲ್ಲ, ಅದಕ್ಕೇನೆ ಸ್ವಲ್ಪ ಬೇಜಾರಾಗ್ತಾ ಇದೆ ಅಷ್ಟೇ.
ಹ್ಮ್. ಅಂದ್ರೆ ನೀವ್ ಹೇಳ್ತೀರಾ ನಾರ್ಮಲ್ ಥೆರಪಿ ನಾವು ಥೆರಪಿ ತಗೊಂಡ್ರು ನಮ್ಗೇನು ಅಷ್ಟು ಸರಿ ಅನ್ಸಲ್ಲ, ಸ್ಪೆಷಲಿಗೆ ಬಂದ್ರೆ ಸಾಕು ಅನ್ನೋಷ್ಟು ಸಂತೃಪ್ತಿ ಅಷ್ಟು ಸಿಗುತ್ತೆ ಅಂತ.
ಹಾಂ. ಹ್ಞೂ.
ಮತ್ತೆ ನಾರ್ಮಲ್ ಥೆರಪಿಲಿ ಬರೀ ಎರಡೇ ಇರುತ್ತೆ, ಸ್ಪೆಷಲಿಗೆ ಬಂದಾಗ ಏನಿರುತ್ತೆ ನಿಮ್ಗೆ?
ಹಾಂ, ತುಂಬ ಚೆನ್ನಾಗಿದೆ. ಸ್ಪೆಷಲಾಗಿ ಬಂದಾಗ ಅದೇ ಗಡಗಡ ಕೊಡ್ತಾರೆ, ಐದು ದಿನ ರಿಫ್ಲೆಕ್ಸ್ ಕೊಡ್ತಾರೆ, ಮತ್ತು ಈ ಟೆಂಟು ಕೊಡ್ತಾರೆ.
ರಿಫ್ಲೆಕ್ಸಾಲಜಿ.
ಟೆಂಟು ಟೆಂಟು ಒಂದು ಸರ್ತಿ ತಗೊಂಡಿದ್ದೀನಿ.
ಹ್ಮ್. ಹ್ಮ್.
ನಾರ್ಮಲಾಗಿ ಫಸ್ಟು ಇಂಟ್ರಡ್ಯೂಸ್ ಮಾಡಿದಾಗ ಕೊಟ್ಟಿದ್ರಲ್ಲ ಟೆಂಟು, ಅವಾಗ ಚೆನ್ನಾಗಿತ್ತು.
ಹಾ. ಹ್ಮ್.
ಇದು ಚೆನ್ನಾಗಿತ್ತು, ಸ್ಟೀಮು ಚೆನ್ನಾಗಿತ್ತು.
ಸ್ಟೀಮು ಚೆನ್ನಾಗಿದೆ.
ಇವತ್ತು ಸ್ಟೀಮು ಸ್ಟೀಮ್ ತಗೋಬೇಕು.
ಹಂಗಾಗಿ ನೀವು ಯಾವಾಗಲೂ ನಾ ಸ್ಪೆಷಲ್ಗೆ ಬರಬೇಕು, ಸ್ಪೆಷಲ್ ಥೆರಪಿನೇ ತಗೋಬೇಕು ಅಂತ ಆಸೆ ಪಡ್ತೀರಾ?
ಹ್ಞೂ. ಹಾಂ, ಸ್ಪೆಷಲ್. ಹ್ಮ್ ಆಸೆ. ಹ್ಞೂ, ಅದರಲ್ಲಿ ಬಂದಿದ್ದು ಗೊತ್ತಾಗ್ತಾ ಇರ್ಲಿಲ್ಲ, ಹೋಗಿದ್ದು ಗೊತ್ತಾಗ್ತಾ ಇರ್ಲಿಲ್ಲ.
ನಾರ್ಮಲ್ ಥೆರಪಿಲಿ.
ನಾರ್ಮಲ್ ಥೆರಪಿಲಿ ಇಪ್ಪತ್ತು ನಿಮಿಷ ಕೊಡ್ತಾ ಇದ್ರಿ, ಮತ್ತೆ ಐದು ನಿಮಿಷ ಇದು ಕೊಡ್ತಾ ಇದ್ರಿ ಅಷ್ಟೇನೆ, ಫೈವ್ ಜಿ ಕೊಡ್ತಾ ಇದ್ರಿ.
ಹಾಂ ಹಾಂ ಹಾಂ
ಇದರಲ್ಲಿ ತುಂಬಾ ಟೈಮು ಇಲ್ಲೇ ಸ್ಪೆಂಡ್ ಮಾಡ್ತಾ ಇದ್ದೀನಿ ಅನಿಸ್ತಾ ಇದೆ.
ಹಾಂ, ಆರಾಮಾಗಿದ್ದೀರಾ ಹಾಗಾದ್ರೆ.
ಹ್ಮ್, ಆರಾಮಾಗಿದೆ, ಇದು ಚೆನ್ನಾಗಿದೆ. ಸ್ಪೆಷಲ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸ್ಪೆಷಲ್.
ಸ್ಪೆಷಲ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಮ್.
ಹ್ಮ್. ಇದು ಫಂಕ್ಷನ್ ಅಟೆಂಡ್ ಮಾಡಿದ್ರಿ, ಅದು ಅದ್ರ ಬಗ್ಗೆ ಏನು ಹೇಳ್ತೀರಾ ಫಂಕ್ಷನ್ ಅಲ್ಲಿ?
ಹಾ, ಫಂಕ್ಷನ್ನು ಫಂಕ್ಷನ್ ಚೆನ್ನಾಗಿತ್ತು, ಆದ್ರೆ ಸ್ವಲ್ಪ ಜಾಸ್ತಿ ಭಾಷಣನೇ ಆಗೋಯ್ತು. ನೀವು ಫಸ್ಟೇ ಡ್ಯಾನ್ಸು ಹಾಡು ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಇದು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅನ್ಸ್ತು ನಮ್ಗೆ ಸ್ವಲ್ಪ.
ಅದೇ ಆರ್ಡರ್ ವೈಸ್ ಆಗಿ ಮಾಡಿದ್ರೆ ಯಾವ್ದು ಫಸ್ಟ್ ಮಾಡಬೇಕು?
ಹಾ,
ನಮಗೆ ಬೇಸಿಕ್ ಆಗಿ ಬೇಕಾಗಿರೋದು ತಿಳುವಳಿಕೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅದೆಲ್ಲ ನೆಕ್ಸ್ಟು. ಆದರೆ ನಾವು ಇಲ್ಲಿ ಡೈಲಿ ಬರ್ತಿರೋದು ಯಾಕೆ? ಆರೋಗ್ಯಕ್ಕೋಸ್ಕರನೇ. ಅದ್ರ ಬಗ್ಗೆನೇ ಜಾಸ್ತಿ ತಿಳ್ಕೊಬೇಕಾಗಿ, ಹಂಗಾಗಿ ಫಸ್ಟೇ ನಾವು ಆರೋಗ್ಯದ ಬಗ್ಗೆ ಮಾತಾಡಿದ್ವಿ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಫಂಕ್ಷನ್ ಅಟೆಂಡ್ ಮಾಡಿದ್ಕೂ ಸಾರ್ಥಕ ಆಯ್ತು.
ಫಂಕ್ಷನ್ ಅಟೆಂಡ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು.
ಹ್ಮ್, ಸಾರ್ಥಕ ಆಯ್ತು.
ಫುಡ್ ಮೇಳ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರಿ ಫುಡ್ ಮೇಳದಲ್ಲಿ, ಅದು ತುಂಬ
ಹ್ಮ್. ನೀವು ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಇನ್ನೂ ಒಂದೊಂದು ಬಾಕ್ಸ್ ಎಕ್ಸ್ಟ್ರಾನೇ ತರ್ತಾ ಇದ್ವಿ ನಾವು.
ಇಲ್ಲ, ಇದೇ ಸಾಕು ಫಸ್ಟು.
ಇಷ್ಟು ಜನಕ್ಕೆ ಆಗಷ್ಟು ತಗೊಬನ್ನಿ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಪಾಪ ಬಂದ್ ಇಲ್ಲಿಗೆ ಬಂದ್ಮೇಲೆ ಹೊಟ್ಟೆ ಉರ್ಕೊಂತ ಇದ್ರು ಅವರು.
ಹಾಂ ಹಾಂ,
ಇದು ಕರೆಕ್ಟಾಗೆ ಹಾ ಸ್ವಲ್ಪ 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 ಸಿಕ್ತು ಅಂತ ಅಷ್ಟೇನೆ ಎಲ್ಲರಿಗೂ.
ಚೆನ್ನಾಗಿತ್ತಪ್ಪ, ಎಲ್ಲಾರ್ಗು ಎಲ್ಲಾನು ಸಾಕಾಯ್ತು. ಮತ್ತೆ ಇನ್ನೂ ಉಳ್ದಿತ್ತು. ಇರ್ಲಿ, ಆ ಸ್ವಲ್ಪ ಸ್ವಲ್ಪನೇ ತಾನೇ ಎಲ್ಲಾರ್ದು ಮನೆ ಟೇಸ್ಟ್ ಗೊತ್ತಾಗೋದು.
ಹಾ.
ಒಬ್ರ ಮನೇಲೆ ಜಾಸ್ತಿ ತಿಂದ್ಬಿಟ್ರೆ ಹೊಟ್ಟೆ ತುಂಬಾಗಲ್ವ ನಮಗೆ, ಹಂಗಾಗುತ್ತೆ.
ಹ್ಮ್.
ಹಾಗಾಗಿ ಈಗ ಥೆರಪಿ ನ್ಯಾಚುರಲ್ ಅನ್ಸುತ್ತಾ ನಿಮಗೆ?
ಹಾ, ನ್ಯಾಚುರಲ್ ಅನ್ಸುತ್ತೆ.
ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿದೆಯಾ ನೀವು ಇಲ್ಲಿ ಬಂದಮೇಲೆ?
ಏನು ಇಲ್ಲ, ಏನು ಇಲ್ಲ, ಏನು ಇಲ್ಲ, ಏನು ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಾ?
ಸ್ವಲ್ಪ ಬ್ಯಾಕ್ ಪೇನ್ ಬರ್ತಾ ಇತ್ತು ನಂಗೆ, ಎರಡು ಆಪರೇಷನ್ ಆಗಿರೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್.
ಏನು ಆಪ್ರೇಷನ್ ಆಯಿತು?
ಅದೇ ಮಕ್ಕಳು ಸಿಸರಿನ್ ಆಗಿರೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್ ಬರ್ತಾ ಇತ್ತು.
ಹಾಂ ಹಾಂ ಹಾಂ, ಅದೊಂದು ಆಪ್ರೇಷನ್. ಹಾಂ,
ಇವಾಗ ಏನು ಏನು ಸ್ವಲ್ಪನೂ ಇಲ್ಲ.
ಥೆರಪಿಗೆ ಬಂದಮೇಲೆ ಬ್ಯಾಕ್ ಪೈನು ಇಲ್ಲ,
ಹ್ಮ್. ಸ್ವಲ್ಪ ಜಾಸ್ತಿ ಕೆಲಸ, ಮನೆಗೆ ಹೋಗಿ ಕೆಲಸ ಮಾಡಿದ್ರೆ ಮಾತ್ರ ಸ್ವಲ್ಪ ಬರುತ್ತೆ ಅಷ್ಟೇನೆ, ಇಲ್ಲ ಅಂದ್ರೆ ಏನು ಬ್ಯಾಕ್ ಪೇನ್ ಏನಿರಲ್ಲ.
ಹ್ಞೂ, ಬ್ಯಾಕ್ ಪೈನ್ ಏನಿಲ್ಲ, ಆರಾಮಾಗಿದ್ದೀರಾ?
ಹ್ಮ್, ಬ್ಯಾಕ್ ಪೇನ್ ಏನಿಲ್ಲ, ಹಾ, ಆರಾಮಾಗಿ.
ಹ್ಞೂ, ಸರಿ. ಫೈನಲಿ ಇಲ್ಲಿ ಬರೋರಿಗೆ ಇರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ರೆಗ್ಯುಲರ್ ಆಗಿ ಬಂದು ಪ್ಲೀಸ್ ತಗೊಳ್ಳಿ ಎಲ್ಲರೂ, ತುಂಬಾ ಚೆನ್ನಾಗಿದೆ. ಸೈಡ್ ಎಫೆಕ್ಟ್ ಏನು ಇಲ್ಲ. ಎಷ್ಟೊಂದು ಜನ ಹೇಳೋದು ಕೇಳ್ತಾನೆ ಇರ್ತೀರಲ್ವಾ, ಮಾತ್ರೆ ತಗೊಳಂಗಿಲ್ಲ, ಮಾತ್ರೆ ಕಮ್ಮಿ ಮಾಡಿದೀವಿ ಕಮ್ಮಿ ಮಾಡಿದೀವಿ. ಅವ್ರು ಹೇಳೋದ್ಕಿಂತ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಈ ಥೆರಪಿ ಬಗ್ಗೆ. ನಾನು ಒಂದ್ ಸ್ವಲ್ಪ ಜನ ಕೇಳಿದೆ, ಏನ್ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರೆ ಅವರೆಲ್ಲ, ನೀನ್ ಯಾಕೆ ಹೋಗ್ತೀಯಾ, ನನಗೆ ನನಗೆ ಡಿಗ್ರೇಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಯಾರು ತಪ್ಪಿಸ್ಬೇಕಾಗಿಲ್ಲ, ಯಾರು ಮಾತು ಕೇಳಬೇಡಿ.
ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ವಾ ಸುಮ್ಮನೆ ಆಗ್ಬಿಟ್ಟೆ. ಅವ್ರನ್ನ ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡೋದ್ಕಿಂತ ನಮ್ದು ಎಷ್ಟಿದೆಯೋ ಅಷ್ಟೇ ನೋಡ್ಕೊಳ್ಳೋದು ಬೆಟ್ರು ಅನ್ಸುತ್ತೆ ಒಂದೊಂದ್ಸತಿ.
ಹಿಟ್ಟು ಕೊಡೋದಿಲ್ಲ ನಮಗೀಗ, ಹಿಟ್ಟು ಕೊಡಲ್ಲ ಮಕ್ಕಳು. ನಾವು ಚೆನ್ನಾಗಾದರೆ ಹಿಟ್ಟು ನಮ್ಮ ಕಾಲ್ಗೆ ಬಂದರೆ ಕೇಳ್ಕೊಳ್ಳಿ, ಕೊಡಲ್ಲ ಕಣಲ್ಲ ಚೆನ್ನಾಗಿ.
ಹ್ಮ್, ಹೌದು. ಆ ಹೇಳ್ತಿದ್ದಾರೆ ಅಮ್ಮ, ನಾವು ಬೇರೆಯವ್ರಿಗೆ ನಮ್ಗೆ ಹಿಂಗಾಗಿದೆ ಬನ್ನಿ ಅನ್ನೋದಕ್ಕಿಂತ ನಮ್ಗೆ ಇನ್ನೊಬ್ರಿಗೆ ಅದು ಅನುಭವ ಆಗ್ಬೇಕು. ಈಗ ಶಾಂತಮ್ಮ ಶುಗರ್ನ ನಾರ್ಮಲ್ ಮಾಡ್ಕೊಂಡಿದ್ದಾರೆ. ಅವ್ರ ಹನ್ನೆರಡು ಮಾತ್ರೆ ತಗೋತಾ ಇದ್ದವ್ರು ಈಗ ಬರೀ ಎರಡು ಮಾತ್ರೆ ಮೂರ್ ಮಾತ್ರೆಗೆ ಬಂದಿದ್ದಾರೆ. ಅವ್ರಿಗೆ ಮಾತ್ರನೇ ಗೊತ್ತು.
ಮೂರು ದಿನಕ್ಕೆ
ತಗೋತಾ ಇರೋದು ಈಗ ಶುಗರು ಮೂರು ದಿನಕ್ಕೆ ಒಂದು ಸರ್ತಿ ಶುಗರ್.
ಮೂರ್ ದಿನಕ್ಕೆ ಒಂದ್ಸರಿ ಪ್ರತಿದಿನ ತಗೋತಾ ಇದ್ರು. ಆರ್ನೂರು ಏಳ್ನೂರು ಮೇಲೆ ಇದ್ದಂಥ ಶುಗರು ಇವಾಗ ನಾರ್ಮಲ್ ಆಗಿ, ಅದು ಒಟ್ಟಿಗೆನೆ ಶುಗರ್ ಮಾತ್ರೆ ನಿಲ್ಲಿಸಬಾರ್ದು, ಸ್ಟೆಪ್ ಬೈ ಸ್ಟೆಪ್ ನಿಲ್ಲಿಸ್ಬೇಕಂತ ಹೇಳಿ ಅಷ್ಟೊಂದು ಮಾತ್ರೆ ತಗೋತಾ ಇದ್ದಾರೆ. ಇವಾಗ ದಿನ ಬಿಟ್ಟು ದಿನ ಮಾತ್ರೆ ತಗೋತಾ ಇದ್ದಾರೆ. ಹಂಗಾಗಿ ಅದು ಎಷ್ಟು ಮಾ ಒಂದು ಆರು ತಿಂಗಳಾಯ್ತಾ, ನಾಲ್ಕು ತಿಂಗಳಾಯ್ತಾ ಥೆರಪಿ ಶುರು ಮಾಡಿ?
ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳು. ನಾಲ್ಕು ತಿಂಗಳಿಗೆನೆ ಇವ್ರಿಗೆ ಇಷ್ಟು ರಿಸಲ್ಟ್ ಬಂದಿದೆ, ಆ, ಒಳ್ಳೇದಾಗಿದೆ ಅಂತ ಅಂದ್ರೆ ಇದು ನ್ಯಾಚುರಲ್ಲೇ ಪ್ರತಿಯೊಬ್ಬರಿಗೂ ಉಪಯೋಗ ಆಗೇ ಆಗುತ್ತೆ. ಆಮೇಲೆ ಗಂಗಾಲಕ್ಷ್ಮಿ ಅಮ್ಮ ಹೇಳ್ದಂಗೆ ಬರೀ ಅನಾರೋಗ್ಯವಂತರೇ ತಗೋಬೇಕಂತೇನಿಲ್ಲ, ಆರೋಗ್ಯವಂತರು ತಗೋಬೋದು. ಈಗ ಹೇಳ್ಬೇಕಂದ್ರೆ ಮಂಡಿ ನೋವು ಅದು ಇದು ಎಲ್ಲ ಏನಿಲ್ಲ, ಇವರು ತಗೋ ತಗೊಳ್ಳೇಬೇಕಂತೇನಿಲ್ಲ, ಆದ್ರೂ ತಗೋತಿದ್ದಾರೆ ಅಂದ್ರೆ ಮುಂದೆ ಬರುವಂತ ಅನಾಹುತನ ನಾವು ತಡೆಗಟ್ಬೋದು. ಈಗ ನಮ್ಗೆ ನಲ್ವತ್ತು ವರ್ಷ ಕಂಪ್ಲೀಟ್ ಆಗ್ತಿದ್ದಂಗೆ ಆಟೋಮೆಟಿಕ್ಕು ಮಂಡಿ ನೋವು ಬರುತ್ತೆ, ಬಿ ಪಿ ಬರುತ್ತೆ, ಶುಗರ್ ಬರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಶುರುವಾಗುತ್ತೆ. ಅದೆಲ್ಲ ಏನು ಬರದೇ ಇರೋ ಥರನೇ ನಾವು ನೋಡ್ಕೋಬೋದು. ಅನಾರೋಗ್ಯ ಆದ್ಮೇಲೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸೋಕ್ಕಿಂತ ಅನಾರೋಗ್ಯ ಆಗದೆ ಇರೋ ಥರ ನೋಡ್ಕೋಬೋದು. ಆಮೇಲೆ ನಮ್ಮ ದೇಹ ನಮ್ಮ ವಯಸ್ಸಿಗೆ ತಕ್ಕಂಗೆ ತೂಕ ಇರಬೇಕು. ಅದು ನಮ್ಮ ವಯಸ್ಸಿಗೂ ಮೀರಿ ಜಾಸ್ತಿ ತೂಕ ಆಯಿತು ಅಂದರೆ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗಿರುತ್ತೆ, ಅದರಿಂದನೇ ಬೇರೆ ಬೇರೆ ಕಾಯಿಲೆ ಬರುತ್ತೆ. ಅದು ತಿಳುವಳಿಕೆ ಅಮ್ಮನಿಗಿದೆ. ಹಂಗಾಗಿ ಸ್ವಲ್ಪನೇ ವೆಯ್ಟ್ ಲಾ ಜಾಸ್ತಿ, ಒಂದು ಆರು ಕೆ ಜಿ ಜಾಸ್ತಿ ಇದ್ದಾರೆ. ಇವ್ರ ವಯಸ್ಸಿಗೂ ಇವರ ತೂಕಕ್ಕೂ ಆರು ಕೆ ಜಿ ಜಾಸ್ತಿ ಇದ್ದಾರೆ. ಅದಾಗಬಾರ್ದು, ನಾನು ಚೆನ್ನಾಗಿರ್ಬೇಕು, ನಾರ್ಮಲ್ ಆಗಿರ್ಬೇಕು ಅಂತ ಹೇಳಿ ವೆಯ್ಟ್ ಲಾಸ್ಗೋಸ್ಕರ ಬರ್ತಿದ್ದಾರೆ. ಅದ್ರದ್ದು ರಿಸಲ್ಟ್ ಸಿಕ್ಕಿದೆ ಅಮ್ಮಂಗೆ, ಇಪ್ಪತ್ತು ದಿನದಲ್ಲೇ ಎರಡು ಕೆ ಜಿ ಸಣ್ಣ ಆಗಿದ್ದಾರೆ. ಹಾಗಾಗಿ ಚೆನ್ನಾಗಿರೋರು ಈ ನ್ಯಾಚುರಲ್ ಥೆರಪಿನ ಮಾಡ್ಬೋದು, ಮುಂದೆ ಚ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು ಅಂತ ಹೇಳ್ತಾ ಅಮ್ಮ ಚೆನ್ನಾಗಿ ಮಾತಾಡಿದ್ರು, ಅವ್ರಿಗೊಂದು ಜೋರಾದ ಚಪ್ಪಾಳೆ. ಧನ್ಯವಾದ ಅಮ್ಮ.
Thank you.